Hi friends, good morning, welcome to my channel. ನಾನು ಪುಷ್ಪ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಬಾಳೆ ದಿಂಡಿನ ಪಲ್ಯ ಮತ್ತು ಅದರ ರಸವನ್ನು ಹೇಗೆ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ಹೇಳಿ ನೋಡ್ತಾ ಹೋಗೋಣ. ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇರೋರು ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪುತ್ತೆ. ಬನ್ನಿ, ಹಾಗಿದ್ರೆ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಬಾಳೆ ಗಿಡದಿಂದ ನಮಗೆ ತುಂಬಾ ಉಪಯೋಗಗಳಿದೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಹಣ್ಣನ್ನು ತಿಂತೀವಿ, ಪೂಜೆಗಳಿಗೆ ಇಡ್ತೀವಿ. ಅದ್ರ ಜೊತೆಗೆ ಬಾಳೆ ಎಲೆಯನ್ನು ನಾವು ಊಟಕ್ಕೆ ಬಳಸ್ಕೊಳ್ತೀವಿ. ಆ ಹೂವನ್ನು ಕೂಡ ಪಲ್ಯವನ್ನು ಮಾಡಿ ಸೇವನೆ ಮಾಡ್ತಾರೆ. ಜೊತೆಗೆ ಕಾಂಡವನ್ನು, ಸೊ ನಾವು ಅದನ್ನು ದಿಂಡು ಅಂತ ಹೇಳಿ ಕೂಡ ಕರಿತೀವಿ, ಇದನ್ನು ಸಹ ಪಲ್ಯವನ್ನು ಮಾಡಿ ತಿಂತಾರೆ. ಈ ದಿಂಡನ್ನು ಸೇವನೆ ಮಾಡೋದ್ರಿಂದ ಕಿಡ್ನಿಯಲ್ಲಿರುವ ಕಲ್ಲಿನ ಸಮಸ್ಯೆಗೆ ಇದು ಬಹಳ ಉಪಯುಕ್ತಕಾರಿಯಾಗಿರುತ್ತೆ. ಜೊತೆಗೆ ಅತಿ ಹೆಚ್ಚು ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮಗೆ ಕಾನ್ಸ್ಟಿಪೇಷನ್ಸ್ ಪ್ರಾಬ್ಲಮ್ ಏನಾದ್ರು ಇದ್ದರೆ ಇದರಿಂದ ರಿಲೀಫ್ ಆಗುತ್ತೆ. ಜೊತೆಗೆ ನಾವು ಇದನ್ನು ಡಯಟ್ ಫುಡ್ಡಾಗಿ ಕೂಡ ಮೇಂಟೈನ್ ಮಾಡಬಹುದು. ಬನ್ನಿ, ಹಾಗಿದ್ರೆ ಇದರಿಂದ ಪಲ್ಯವನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ತಾ ಹೋಗೋಣ. ಇಲ್ಲಿ ನಾವು ಬಾಳೆದಿಂಡನ್ನು ನಾರಿರುತ್ತೆ ನೋಡಿ, ಆ ನಾರು ಇಲ್ಲದ ರೀತಿಯಲ್ಲಿ ಹೇಗೆ ಕಟ್ ಮಾಡ್ಕೋಬೇಕು ಅಂತೇಳಿ ಫಸ್ಟ್ ನೋಡ್ತಾ ಹೋಗೋಣ ಬನ್ನಿ. ಫಸ್ಟ್ ಏನು ಮಾಡಿ ಅಂತ ಹೇಳಿದರೆ, ನೀವು ಅಲ್ಲಿ ಮೇಲ್ಭಾಗದಲ್ಲಿ ಒಂದು ಸಿಪ್ಪೆ ಇರುತ್ತೆ, ಅದನ್ನು ನೀಟಾಗಿ ಈ ರೀತಿ ತೆಗೆದುಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಪೂರ್ತಿ ಮೇಲಿರುವಂತಹ ಸಿಪ್ಪೆಯನ್ನು ತೆಗೆದ ಮೇಲೆ ಅಲ್ಲಿ ಕರೆ ಹಿಡಿದಿರುವಂತಹ ಭಾಗವನ್ನು ಕೂಡ ತೆಗೆದುಹಾಕಿ. ಸೊ ಫಸ್ಟ್ ನೀವು ಬಾಳೆ ದಿಂಡನ್ನು ಈ ರೀತಿ ಅಡ್ಡಾಗಿ ಹಿಡಿದು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಕಟ್ ಮಾಡ್ಕೋಬೇಕು. ಈ ರೀತಿ ಮಾಡಿ ನೋಡಿ, ಹೀಗೆ ಮುರಿದಾಗ ನಿಮ್ಗಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಆ ನಾರನ್ನು ಈ ರೀತಿ ನೀವು ಕೈಯಲ್ಲಿ ಈ ರೀತಿ ಒಂದು ಬೆರಳನ್ನು ಈ ರೀತಿಯಾಗಿ ನೀವು ನುಲ್ದು ನೀವು ಈ ರೀತಿ ತೆಗಿಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ನಾನು. ನೋಡಿ, ಅಡ್ಡಡ್ಡಾಗಿ ನೀವು ಕಟ್ ಮಾಡಿಕೊಂಡಾಗ ನಾರು ನಿಮಗೆ ಕೈಗೆ ಸಿಗುತ್ತೆ. ಸೊ ಆವಾಗ ನೀವೇನು ಮಾಡಿ ಅಂತೇಳಿ ಬೆರಳಿನ ಸಹಾಯದಿಂದ ನೀವು ಆ ರೀತಿ ತೆಗೆದು ಹಾಕ್ಕೊಳ್ಬೋದು. ಉದ್ದ ಕಟ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಅದು ನಾರು ತೆಗಿಯೋಕ್ಕಾಗಲ್ಲ. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಸಾಧ್ಯ ಆದಷ್ಟು ನಿಮಗೆ ಎಷ್ಟು ಚಿಕ್ಕದಾಗಿ ಅಡ್ಡ ಅಡ್ಡ ಆಗಿ ನಿಮಗೆ ಕಟ್ ಮಾಡ್ಕೊಳಕ್ಕಾಗುತ್ತೆ ಆ ರೀತಿ ಕಟ್ ಮಾಡ್ಕೊಳ್ಳಿ. ಒಂಥರ ಗಾಡಿ ಚಕ್ರದ ಥರ ಕಟ್ ಮಾಡಿಕೊಂಡು ಬೆರಳಲ್ಲಿ ನೀವು ಆ ರೀತಿ ತೆಗಿತಾ ಹೋಗಿ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ತಿನ್ನುವಾಗ ನಾರು ಕೂಡ ಇರಲ್ಲ. ತುಂಬ ನಾರಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ಅದು ಫುಲ್ ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ನಾರು ಬೇಯಿಸಿದ ಮೇಲೂ ಫುಲ್ ಈಗ ನೇತಾಡೋ ಥರ ನೇತಾಡ್ತಾ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡ್ಕೋಬೇಕು ಅಂತ ಹೇಳಿದರೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಈ ಚಕ್ರಗಳನ್ನ ನಾವು ಕಟ್ ಮಾಡ್ಕೊಳ್ತೀರ ಆ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಅಡ್ಡ ಅಡ್ಡ ಮಾಡಿದಾಗ ನೋಡಿ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಒಂದು ನಾರು ಕೂಡ ನಿಮಗೆ ಅಲ್ಲಿ ಕಾಣಿಸ್ತಾ ಇಲ್ಲ. ಸೊ ನೋಡಿ, ಈ ರೀತಿಯಾಗಿ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ನಾನೆಲ್ಲ ಕಟ್ ಮಾಡಿ ಒಂದು ಬಕೆಟಿಗೆ ಹಾಕ್ಕೊಳ್ಳಿ. ಬಕೆಟ್ ಅಥವಾ ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಏಕೆಂತ ಹೇಳಿದರೆ ಅದು ಕರೆ ಇಲ್ಲ ಅಂತ ಹೇಳಿದರೆ ಕಪ್ಪಾಗಿಬಿಡುತ್ತೆ. ಸೊ ಹಾಗಾಗಿ ನೀರೊಳಗೆ ನೆನೆ ಹಾಕಿದಾಗ ಆ ಕರೆ ಅಲ್ಲಿ ಬಿಟ್ಕೊಳ್ಳುತ್ತೆ, ಬಾಳೆದಿಂಡು ಕಪ್ಪಾಗಲ್ಲ. ಹಾಗಾಗಿ ನೀವು ಈ ರೀತಿ ಕಟ್ ಮಾಡಿಕೊಂಡು ಒಂದು ಪಾತ್ರೆ ಒಳಗೆ ಹಾಕ್ಕೊಳ್ಳಿ.
ನಂತರ ನೀವು ಅದಕ್ಕೆ ಹುರುಳಿಕಾಳು, ಬಾಳೆದಿಂಡು, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮ್ಯಾಟೊ, ಉಪ್ಪನ್ನು ಹಾಕಿ, ನೀರನ್ನು ಹಾಕಿ ಒಂದು 3ರಿಂದ 4 ವಿಷಲನ್ನು ಬರೆಸ್ಕೊಳ್ಳಿ. ಚೆನ್ನಾಗದು ಬೇಯಬೇಕು. ನೋಡಿ, ವಿಷಲ್ ಬರ್ಸ್ಕೊಳ್ಳೋಣ ನಾವು. ಫ್ರೆಂಡ್ಸ್, ಇಲ್ಲಿ ನಾನು ದಿಂಡು ಮತ್ತು ಈ ರಸವನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಕಾಯಿ ತುರಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಆ ರೀತಿಯಾಗಿ ನೀವು ದಿಂಡನ್ನು ಕಟ್ ಮಾಡಿಕೊಂಡಾಗ ಒಂದು ನಾರು ಕೂಡ ಇರಲ್ಲ. ನೋಡಿ ಎಷ್ಟು ಉದುದ್ರಾಗಿದೆ ಅಂತ ಹೇಳಿ. ಬನ್ನಿ, ನಾವು ಪಲ್ಯವನ್ನು ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಒಂದು ಬಾಣಲಿಯನ್ನು ಇಟ್ಟು ಎಣ್ಣೆ ಕಾದ ನಂತರ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ಳೋಣ ನಾವು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ಸಪ್ರೇಟ್ ಮಾಡಿ ಇಟ್ಕೊಂಡಿರುವಂಥ ಹುರುಳಿಕಾಳು ಮತ್ತು ಬಾಳೆ ದಿಂಡನ್ನು ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೋಡಿ, ಮಿಕ್ಸ್ ಮಾಡಿಟ್ಕೊಂಡ್ರೆ ಇವಾಗ ಪಲ್ಯ ರೆಡಿಯಾಗಿದೆ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ, ಪಲ್ಯ ಕೂಡ ರೆಡಿಯಾಗಿದೆ. ಬನ್ನಿ, ನಾವು ಇದಕ್ಕೆ ರಸ ಇತ್ತಲ್ವ, ಆ ರಸಕ್ಕೆ ನಾವು ಒಗ್ಗರಣೆಯನ್ನು ಹಾಕ್ಕೊಳ್ತಾ ಹೋಗೋಣ. ಒಂದು ಮಿಕ್ಸಿ ಜಾರ್ಗೆ ಬೇಯಿಸಿಟ್ಕೊಂಡಿರುವಂತಹ ಟೊಮೆಟೊ, ಒಂದು 6ರಿಂದ 7 ಬೆಳ್ಳುಳ್ಳಿ, ಸ್ವಲ್ಪ ಕಾಯಿಯನ್ನು ಸೇರಿಸ್ಕೊಳ್ಳಿ. ಜೊತೆಗೆ ಜೀರಿಗೆ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಬನ್ನಿ, ಪಲ್ಯವನ್ನು ನಾನು ರೆಡಿ ಮಾಡ್ಕೊಂಡಿದ್ನಲ್ವ, ಆ ಪಲ್ಯವನ್ನೇ ಹಾಕಿ ನಾನು ಇವಾಗ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಂಬಾರು ಒಗ್ಗರಣೆಗೆ ನಾನು ಎಣ್ಣೆಯನ್ನು ಹಾಕಿ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪನ್ನು ಹಾಕಿ ಇದ್ರ ಜೊತೆಗೆ ರುಬ್ಕೊಂಡಿರುವಂತಹ ಮಸಾಲೆಯನ್ನು ಹಾಕಿ, ನಾವೇನು ಬೇಯಿಸಿ ತೆಗೆದಿಟ್ಕೊಂಡಿದ್ವಿ ರಸ, ಆ ರಸವನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ಇದಕ್ಕೆ ಅರಿಶಿಣದ ಪುಡಿ, ಉಪ್ಪು ಮಿಕ್ಸ್ ಆದಮೇಲೆ ಖಾರದ ಪುಡಿಯನ್ನು ಇದಕ್ಕೆ ನಾವೀಗ ಸೇರಿಸ್ಕೊಳ್ಳೋಣ. ನೋಡಿ, 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳವನ್ನು ಮುಚ್ಚೋಣ. ಆದಷ್ಟು ನೀವು ಇದನ್ನು ನೋಡ್ಕೊಳ್ತಾ ಇರಬೇಕು. ನಾವು ಕಾಳಿನ ರಸಮನ್ನು ಮಾಡುವಾಗ ಉಕ್ಕಿ ಬಂದುಬಿಡುತ್ತೆ, ಹಾಗಾಗಿ ಚೆನ್ನಾಗಿ ನೋಡ್ಕೊಳ್ತಾ ಇರಬೇಕು. ಮುಚ್ಚಳವನ್ನು ಮುಚ್ಚಿ ನೋಡಿ, ಇವಾಗ ರಸಂ ರೆಡಿಯಾಗಿದೆ, ಕುದಿ ಕೂಡ ಬಂದಿದೆ.